ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಆವಾಜ್ ಆವಾಜ್ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಆವಾಜ್ ಆವಾಜ್. ಏನದಲ್ಲ ದಮ್ ಏನ ಬರ್ತದಲ್ಲ ಅಸ್ತಮ, ಅಸ್ತಮಕ್ಕೆ ಅಟ್ಯಾಕ್ ಇದಾಗ ನಿಮ್ಮಲ್ಲಿ ಬೆಂಕಿ ಹತ್ತಿದ್ರೆ ಇಮಿಡಿಯೇಟ್ಲಿ ಆರ್ಸಕ್ಕೆ ಅಲ್ಲಿ ಏನು ಅದ್ರದ್ದು ವ್ಯವಸ್ಥಾನ ಇಲ್ಲ.
ಸಿಬ್ಬಂದಿ ಕೊರತೆ ಇದೆ ಅಲ್ಲಿ.
ಅದ್ರದ್ದು ಇನ್ನೊಂದು ಏನಂದ್ರೆ, ಬೆಳಗ್ಗೆ ನಾವು ಹೋಗಿದ್ವಿ, ಡೈರೆಕ್ಟಾಗಿ ನೋಡ್ಲಿಕ್ಕೆ ಹೋಗಿದ್ವಿ. ಆಲ್ರೆಡಿ ನಾಲ್ಕು ಮಂದಿ ಹೆಣ್ಮಕ್ಳು ಬಿಟ್ರೆ ಅಲ್ಲಿ ಯಾರು ಇಲ್ಲ. ನಾಲ್ಕು ಮಂದಿ ಹೆಣ್ಮಕ್ಳು ಪೈಪ್ ಹಿಡ್ಕೊಂಡು ನಿಂತಾರೆ. ಪೂರಾ ಅದನ್ನ ಅಲ್ಲಿ ಇರುವಂಥ ಬೆಲ್ಟ್ ಗಿಲ್ಟ್ ಸುಟ್ಟು ಹೋದ್ರೆ ಪಬ್ಲಿಕ್ ಆಸ್ತಿನ ಸುಟ್ಟು ಹೋದ್ರೆ. ಆ ರೀತಿಯಾಗಿ ಇಲ್ಲಿ ನಿಮ್ಮಲ್ಲಿ ಕಾರ್ಪೊರೇಷನ್ದಲ್ಲಿ ವ್ಯವಸ್ಥೆ. ಮತ್ತು ಇನ್ನೊಂದೇನದಲ್ಲ, ನಿಮ್ಮಲ್ಲಿ ಅವ್ರ ಗಟರ ಬೆಳೀತಾರ, ಗಟರ ಬೆಳೆದಿದ್ದನ್ನ ಮ್ಯಾಗ ಹೋಗ್ತಿರ್ತಾರೆ ಹದಿನೈದು ದಿವಸ ಇಪ್ಪತ್ತು ದಿವಸ.
ಸರ್, ಅದು ಅದು
ಒಂದ್ ಸೆಕೆಂಡ್ ಸರ್, ಪೂರನೇ ಹೇಳತ್ತೀನಿ, ಪೂರ ಕತಿನೇ ಹೇಳತ್ತೀನಿ ತಡ್ರಿ ಒಂದ್ ನಿಮಿಷ.
ಅಲ್ಲಿ ಏನದ ಅಷ್ಟೇ ಹೇಳ್ರಿ.
ಅದನ್ನು ಹೇಳ್ತೇನೆ ರೀ, ಒಂದ್ ನಿಮಿಷ ಹೇಳಾಕರ್ ಕೊಡ್ತೀರೇನೇ ಇಲ್ಲ ನೀವು ಹೇಳ್ರಿ. ಏನದಲ್ಲ ಸರ, ಗಟ್ರ ಬೆಳೀತಾರ ಹದಿನೈದು ಇಪ್ಪತ್ತು ದಿವ್ಸ ಗಟ್ರ ಅಲ್ಲಿ ಅಲ್ಲೇ ಇರ್ತದೆ ಕಸ, ಯಾರು ಎತ್ತಲ್ಲ. ಇದು ಓಣ್ಯಾಗಿನ ಪ್ರಾಬ್ಲಮ್. ನಮ್ಮಲ್ಲಿ ಈಗ ಏನಿಲ್ಲ ಅಂದ್ರು ನಾಲ್ಕರಿಂದ ಐದು ಸಲ ಆತ ನಿಮ್ಮಲ್ಲಿ ಅಲ್ಲಿ ಬೆಂಕಿ ಹತ್ತಿದ್ರೆ ಹೊಗೆ ಮಾತ್ರ ಹದಿನೈದು ದಿವಸದ ಮಟ್ಟ ಹೊಗೆ ಹೋಗಲ್ಲ. ನೀವು ಬಂದಿದ್ದೀರಿ, ಈಗ ಹೊಗೆಯಲ್ಲೇ ಬಂದಿದ್ದೀರಿ. ನಿನ್ನೆ ಅಂತ್ರಿ ನೋಡಾಕ ಅಡ್ಡಾಡಕ ರಸ್ತೆ ಇಲ್ಲ. ಇದನ್ನ ಪರ್ಮನೆಂಟ್ ಆಗಿ ಪರ್ಮನೆಂಟ್ ಆಗಿ ಪರ್ಮನೆಂಟ್ ಆಗಿ ಅದು ಸೊಲ್ಯೂಷನ್ ಬೇಕು ಸರ್.
ವಿಡಿಯೋ ತೋರಿಸ್ರಿ, ಬೆಳಗಿನ ವಿಡಿಯೋ ತೋರಿಸ್ರಿ.
ಇಲ್ಲದೆ ಇದ್ದರೆ ನಾವು ಇಲ್ಲಿಂದನೇ ಉಗ್ರ ಹೋರಾಟ ಚಾಲೂ ಮಾಡ್ತೀವಿ. ಮತ್ತು ಇದ್ರ ಜೊತೆಗೆ ಸರ್, ನಿಮ್ಮಲ್ಲಿ ಅವರ ಸಿಬ್ಬಂದಿಗಳ ಇಮಿಡಿಯೇಟ್ಲಿ ಆಗಿ ಅದನ್ನ ವ್ಯವಸ್ಥೆ ಆಗ್ಬೇಕು.
ಸರ್, ಇದು ಪ್ಲಾಂಟ್ ಒಳಗೆ ಹತ್ತಿದ ಬೆಂಕಿ ಸರ್. ಪಬ್ಲಿಕ್ ಪ್ರಾಪರ್ಟಿ ಸುಡಾಕತ್ತೈತೆ ಒಳಗೆ, ಅಲ್ಲಿ ಯಾರೂ ಇಲ್ಲ ನೋಡಕ್ ಅದನ್ನ.
ನಿಮ್ಮವ್ರು ಯಾರು ಇಲ್ರಿ ಡಿಪಾರ್ಟ್ಮೆಂಟ್ದವ್ರು
ಇದು ಬೆಳಗಿನ ಸರ್, ನಾವು ಅಚಾನಕ್ ನೋಡ್ಬೇಕಂತ ಹೋಗಿವಿ ಅಲ್ಲಿ.
ಸರ? ಇಲ್ಲಿದೆ ನೋಡಿ.
ಒಂದ್ ಒಂದ್ ಸೆಕೆಂಡ್ ಸರ್, ವಿಡಿಯೋ ಮಾಡಿ ಅಲ್ಲಿ.